ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಪೋರ್ಟ್ಸ್ಗೆ, ಕ್ರೀಡೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ವಶನ್ಸ್ಗಳನ್ನ ಅನಾಲಿಸಿಸ್ ಮಾಡೋಣ. ಇದು ಆರ್ ಎಂ ಎಸ್ ಸ್ಕೂಲ್ಗೆ, ಸೈನಿಕ್ ಶಾಲೆಗೆ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ಹಾಗೆ ಅದರ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನ್ ಜಾಬ್ ಪರ್ಪಸ್ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾರೆ, S D A, F D A ಅಥವಾ K P S C, U P S C, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆದ್ರೂ ಈ ಸ್ಪೋರ್ಟ್ಸ್ ರಿಲೇಟೆಡ್ ಒಂದಷ್ಟು ಕ್ವಶನ್ಸ್ಗಳು ಬರ್ತವೆ. ಸೊ ಈ ಕ್ವಶನ್ಸ್ ಅಲ್ಲಿ ಯಾವ ರೀತಿ ನಾವು ಆನ್ಸರ್ಸ್ ಅನ್ನ ಮಾಡಬೇಕು, ಯಾವ ರೀತಿ ಕ್ವಶನ್ಸ್ಗಳು ಬರ್ಬೋದು ಅನ್ನೋದ್ರ ಬಗ್ಗೆ ನಾವು ಒಂದಷ್ಟು ಡಿಸ್ಕಸ್ ಅನ್ನ ಮಾಡೋಣ ಇವತ್ತು. ಓಕೆ, ಸ್ಪೋರ್ಟ್ಸ್ ರಿಲೇಟೆಡ್ ಕ್ವಶನ್ಸ್ಗಳು ತಗೊಂತಾ ಇದೀವಿ. ಸೊ ಫಸ್ಟ್ ಕ್ವಶನ್, ಸೊ ನೋಡಿ, ಆ ಕ್ವಶನ್ ತಗೊಳೋದಕ್ಕೂ ಮುಂಚೆ ಏನು ಈ R V Navodaya coaching centre ಇಂದ ವಿಡಿಯೋಗಳನ್ನ ಕೊಡ್ತಾ ಹೋಗ್ತೀವಿ. ಪ್ರತಿ ಚಾಪ್ಟರ್ಸ್ಗೂ, ಅಂದ್ರೆ ಒಂದು ಟಾಪಿಕ್ ವೈಸ್ ಟಾಪಿಕ್ ವೈಸ್ ನಾವು ವಿಡಿಯೋಗಳನ್ನ ಕೊಡ್ತಾ ಹೋಗ್ತೀವಿ. ಹಾಗೆ junior U P S C ಅಂದ್ರೆ ಮುಂಬರ್ತಕ್ಕಂಥ ಫ್ಯೂಚರ್ ಅಲ್ಲಿ ಅವರು I A S, I P S, I R S, I F S officers ಆಗ್ಬೇಕು ಅನ್ನೋ ಯಾವ ಉದ್ದೇಶ ಇನ್ಸ್ಟಿಟ್ಯೂಷನ್ ಇಟ್ಕೊಂಡಿರ್ತಾರೆ ಅಂತ ಸ್ಟೂಡೆಂಟ್ಸ್ಗೆ ಬಿಗಿನಿಂಗ್ ಇಂದಲೇ, ಅಂದ್ರೆ ಬೇಸಿಕ್ ಇಂದಾನೆ junior U P S C ಅಂತೇಳಿ ಒಂದು ಕೋರ್ಸ್ ಅನ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದೀವಿ. ಇಂಟ್ರೆಸ್ಟ್ ಇರ್ತಕ್ಕಂಥ ಪೇರೆಂಟ್ಸ್ ಆಗ್ಬೋದು, ಸ್ಟೂಡೆಂಟ್ಸ್ ಆಗ್ಬೋದು, ಜಾಯಿನ್ ಆಗಿ. ಸೊ ಇವತ್ತಿನ first question, who is the youngest woman to climb the Mount Everest? Mount Everest ಏರಿದ ಅತ್ಯಂತ ಕಿರಿಯ ಭಾರತೀಯ ಮಹಿಳೆ ಯಾರು ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಪ್ರಶ್ನೆಯಲ್ಲಿ ಆಯ್ಕೆಗಳು option A Arunima Sinha, option B Malavath Purna, option C Santosh Yadav, option D Bachendri Pal ಇದೆ. ನೋಡಿ, ಆಪ್ಷನ್ ಎ ತಗೊಂಡ್ರೆ ಅರುಣಿಮಾ ಸಿನ್ಹಾ ಕೂಡ ಮೌಂಟ್ ಎವರೆಸ್ಟ್ ಅನ್ನ ಏರಿದಂತ ಭಾರತೀಯ ಮಹಿಳೆನೆ. ಸೊ ಎರಡ್ ಸಾವಿರದ ಹದಿನೈದರಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಇವರು ಏನು Mount Everest eight thousand eight hundred and forty eight ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರ ಇರ್ತಕ್ಕಂಥ ನೇಪಾಳದಲ್ಲಿರ್ತಕ್ಕಂಥ ಮೌಂಟ್ ಎವರೆಸ್ಟ್ ಅನ್ನ ಹತ್ತಾರೆ. ನೋಡಿ, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅರುಣಿಮಾ ಸಿನ್ಹಾ ಅಲ್ಲ. ಯಾಕೆಂದ್ರೆ ಅಲ್ಲಿ ಕೇಳಿರೋದು ಅತ್ಯಂತ ಕಿರಿಯ ಭಾರತೀಯ ಮಹಿಳೆ ಯಾರು ಅಂತೇಳಿ. ಸೊ ಇವರು ಕೂಡ ಹತ್ತೋದು ಯಾವಾಗ, ಇವ್ರಿಗೆ ಯಾವ ತರ ಪ್ರಶ್ನೆ ಬರ್ಬೋದು ಅಂತಂದ್ರೆ, ಮೌಂಟ್ ಎವರೆಸ್ಟ್ ಏರಿದ ಏಕೈಕ ಅಂಗವಿಕಲ ಮಹಿಳೆ ಏನು ಫಿಸಿಕಲಿ ಡಿಸಬಿಲಿಟೀಸ್ ಯಾರು ಬರ್ತಾರೆ ಆ ಇದರಲ್ಲಿ ಅರುಣಿಮಾ ಸಿನ್ಹಾ ಬರ್ತಾರೆ. ಅರುಣಿಮಾ ಸಿನ್ಹಾ ಅಂಗವಿಕಲ ಮಹಿಳೆ. ನೆಕ್ಸ್ಟ್ ಆಪ್ಷನ್ ಬಿ ಬಂದ್ರೆ ಆಪ್ಷನ್ ಬಿ ಮಾಲವತ್ ಪೂರ್ಣ ಇದೆ. ಮಾಲವತ್ ಪೂರ್ಣ ಕೂಡ ಮೌಂಟ್ ಎವರೆಸ್ಟ್ ನ ಇರ್ತಕ್ಕಂಥ ಭಾರತೀಯ ಮಹಿಳೆ. ಸೊ ಇವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಟೂ ತೌಸಂಡ್ ಫೋರ್ಟೀನ್ ನಲ್ಲಿ ಈ ಮೌಂಟ್ ಎವರೆಸ್ಟ್ ಅನ್ನ ಹತ್ತಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮಾಲವತ್ ಪೂರ್ಣ ಇಲ್ಲಿ. ಸೊ ಇವರು ಮಾಲವತ್ ಪೂರ್ಣಗೆ ಹದಿಮೂರು ವರ್ಷ, ತರ್ಟೀನ್ ಇಯರ್ ಲೆವೆನ್ ಮಂತ್, ಏನು ತರ್ಟೀನ್ ಇಯರ್ ಲೆವೆನ್ ಮಂತ್, ಹದಿಮೂರು ವರ್ಷ ಹನ್ನೊಂದು ತಿಂಗಳಿರುವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಮಾಲವತ್ ಪೂರ್ಣ ಅವರು ಮೌಂಟ್ ಎವರೆಸ್ಟ್ ಅನ್ನ ಏರ್ತಾರೆ. ತೆಲಂಗಾಣದ ರಾಜ್ಯವನ್ನ ರೆಪ್ರೆಸೆಂಟ್ ಮಾಡ್ತಾರೆ. ನೆಕ್ಸ್ಟ್ ಆಪ್ಷನ್ ಸಿ ನಲ್ಲಿ ಬಂದಿರತಕ್ಕಂಥ ಸಂತೋಷ್ ಯಾದವ್, ಈ ಇವರು ಕೂಡ ಮೌಂಟ್ ಎವರೆಸ್ಟ್ ಇರ್ತಕ್ಕಂಥ ಭಾರತೀಯ ಮಹಿಳೆ. ಅದು ಏನಂದ್ರೆ ಎರಡು ಬಾರಿ ಮೌಂಟ್ ಎವರೆಸ್ಟ್ ಅನ್ನ ಏರ್ತಕ್ಕಂಥ ಭಾರತೀಯ ಮಹಿಳೆ. ಸೊ ಎರಡು ಬಾರಿ ಯಾವುದ್ರಲ್ಲಿ ಅಂದ್ರೆ ನೋಡಿ, ಈ ಮೌಂಟ್ ಎವರೆಸ್ಟ್ ನಲ್ಲಿ ಒಂದು ಕಾಂಗ್ ಶುಂಗ್ ಅಂತ ಹೇಳ್ಬಿಟ್ಟು ಒಂದು ಫೇಸ್ ಬರುತ್ತೆ, ಕಾಂಗ್ ಶುಂಗ್ ಫೇಸ್. ಈ ಮೌಂಟ್ ಎವರೆಸ್ಟ್ ಅನ್ನ ಒಂದು ಸೈಡ್, ಅದು ಆ ಸೈಡ್ ಇಂದ ಹತ್ತಿರ್ತಕ್ಕಂಥ ಏಕೈಕ ಮಹಿಳೆ ಅಂದ್ರೆ ಸಂತೋಷ್ ಯಾದವ್. ನೋಡಿ, ಕಾಂಗ್ಶಂಗ್ ಅದು ಒಂದು ಸೈಡ್, ಆ ಸೈಡ್ ಇಂದ ಹತ್ತಿರ್ತಕ್ಕಂಥವ್ರು ಯಾರು ಗೊತ್ತಿಲ್ಲ ಸಂತೋಷ್ ಯಾದವ್ ಬಿಟ್ರೆ. ಸೊ ಇವರು ಕೂಡ ನೈಂಟಿ ತ್ರೀ ಮತ್ತೆ ನೈಂಟಿ ಫೋರ್ ಅಲ್ಲಿ ಟೂ ಟೈಮ್ ಮೌಂಟ್ ಎವರೆಸ್ಟ್ ಅನ್ನ ಹತ್ತಿದ್ದಾರೆ. ನೆಕ್ಸ್ಟ್ ಆಪ್ಷನ್ ಡಿ ನಲ್ಲಿ ಬಚೇಂದ್ರಿ ಪಾಲ್ ಇದೆ. ಬಚೇಂದ್ರಿ ಪಾಲ್ ಅವರು ಕೂಡ ನಮ್ಮ ಮೌಂಟ್ ಎವರೆಸ್ಟ್ ಅನ್ನ ಏರಿದಂತ ಪ್ರಥಮ ಭಾರತೀಯ ಮಹಿಳೆ Bachendri Pal. So nineteen eighty four ಅಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಬಚೇಂದ್ರಿ ಪಾಲ್ ಅವರು ಮೌಂಟ್ ಎವರೆಸ್ಟ್ ಅನ್ನ ಹತ್ತಾರೆ. ಸೊ ಇನ್ನು ಇದು ನಮ್ಮ ಇಂಡಿಯಾಕ್ಕೆ ಸಂಬಂಧಪಟ್ಟಿದ್ದಾದ್ರೆ ಭಾರತಕ್ಕೆ ಸಂಬಂಧಪಟ್ಟಿರೋದು ಇಷ್ಟು: ಅರುಣಿಮಾ ಸಿನ್ಹಾ, ಮಾಲಾವತ್ ಪೂರ್ಣ, ಸಂತೋಷ್ ಯಾದವ್, ಬಚೇಂದ್ರಿ ಪಾಲ್. ಆದ್ರೆ ವರ್ಲ್ಡ್ ಅಲ್ಲಿ ತಗೊಂಡ್ರೆ ಎಡ್ಮಂಡ್ ಹಿಲಾರಿ ಫಸ್ಟ್ ಮೆನ್ನು, ಜಂಕೋ ತಬಾಯ್ ಅನ್ನೋರು women first time Mount Everest ಅನ್ನ ಹತ್ತಿದ್ದಾರೆ. ಸೊ ಇಷ್ಟು ಫಸ್ಟ್ ಕ್ವಶನ್ಸ್ಗೆ ಆನ್ಸರು. ಇಲ್ಲಿ ಮೌಂಟ್ ಎವರೆಸ್ಟ್ ಏರಿದ ಪ್ರಥಮ ಕಿರಿಯ ಭಾರತೀಯ ಮಹಿಳೆ ಯಾರು ಅಂತಂದ್ರೆ ಮಾಲವತ್ ಪೂರ್ಣ. Yes, next question number two.
Which athlete won the largest number of gold medals at the Olympic Games? Which athlete won the largest number of gold medals at the Olympic Games? Olympic ಕ್ರೀಡಾಕೂಟದಲ್ಲಿ ಅತಿ ಹೆಚ್ಚು ಚಿನ್ನದ ಪದಕಗಳನ್ನ ಗೆದ್ದಂತ ಕ್ರೀಡಾಪಟು ಯಾರು ಅಂತ ಕೊಟ್ಟಿದ್ದಾರೆ. ನೋಡಿ, ಒಲಿಂಪಿಕ್ಸ್ ನಾಲ್ಕು ವರ್ಷಕ್ಕೊಮ್ಮೆ ನಡೀತದೆ. ಈ ಒಂದು ಕ್ರೀಡಾಕೂಟದಲ್ಲಿ ಅತಿ ಹೆಚ್ಚು ಚಿನ್ನದ ಪದಕಗಳನ್ನ ಇಂಡಿವಿಜುವಲ್ ತಗೊಂಡಿರೋದು ಯಾರು ಅಂತಂದ್ರೆ, ಸೊ ಆಪ್ಷನ್ ಎ ನಲ್ಲಿ ಮೈಕಲ್ ಫೆಲ್ಪ್ಸ್ ಇದ್ದಾರೆ. ಯಾರು ಈ ಮೈಕಲ್ ಫೆಲ್ಪ್ಸ್? ನೋಡಿ, ಈ ಮೈಕಲ್ ಫೆಲ್ಪ್ಸ್ ಅನ್ನೋರು ಅಮೆರಿಕದ ಸ್ವಿಮ್ಮರ್, ಅಮೆರಿಕದ ಈಜುಗಾರ, ಯು ಎಸ್ ಎ ನ ರೆಪ್ರೆಸೆಂಟ್ ಮಾಡ್ತಾರೆ ಒಲಿಂಪಿಕ್ಸ್ ಅಲ್ಲಿ. ಸೊ ಆಲ್ರೆಡಿ ರಿಟೈರ್ಡ್ ರಿಟೈರ್ಡ್ ಆಗಿದ್ದಾರೆ. ಸೊ ಈ Michael Phelps two thousand eight ಅಲ್ಲಿ ಏನ್ ಬೀಜಿಂಗ್ ಅಲ್ಲಿ ಒಲಿಂಪಿಕ್ಸ್ ನಡೀತದೆ, ಆ ಒಂದು ಒಲಿಂಪಿಕ್ಸ್ ಅಲ್ಲೇನೆ ಎಂಟು ಪದಕಗಳನ್ನ ಪಡಿತಾರೆ. ನೆಕ್ಸ್ಟ್ ಅದಾದ ನಂತರ ಕೂಡ ಬೇರೆ ಬೇರೆ ಒಲಿಂಪಿಕ್ಸ್ ಗಳಲ್ಲಿ ಅವರು ಟೋಟಲ್ ತಗೊಂಡಿರ್ತಕ್ಕಂಥ ಮೆಡಲ್ಸ್ ಟ್ವೆಂಟಿ ಏಟ್ ಮೆಡಲ್ಸ್. ಈ ಔಟ್ ಆಫ್ ಟ್ವೆಂಟಿ ಏಟ್ ಅಲ್ಲಿ ಟ್ವೆಂಟಿ ತ್ರೀ ಮೆಡಲ್ಸ್ ಗೋಲ್ಡ್ ಇದಾವೆ. ಸೊ ಇವರು ಫ್ರೀ ಸ್ಟೈಲು, ಬಟರ್ಫ್ಲೈ ಅಂತ ಹೇಳ್ಬಿಟ್ಟು ಒಂದ್ ಆ ಸ್ವಿಮ್ಮಿಂಗ್ ನ ಡಿಫ್ರೆಂಟ್ ಸೆಕ್ಷನ್ಸ್ ಗಳಿದಾವೆ. ಆ ಈ ಡಿಫ್ರೆಂಟ್ ಡಿವಿಷನ್ಸ್ ಗಳಲ್ಲಿ ಟೋಟಲ್ ಟ್ವೆಂಟಿ ಏಟ್ ಮೆಡಲ್ಸ್ ಗಳನ್ನ ತಗೊಂಡಿದ್ದಾರೆ. ಅದರಲ್ಲಿ ಟ್ವೆಂಟಿ ತ್ರೀ ಗೋಲ್ಡೇ ಇದೆ. ನೆಕ್ಸ್ಟ್ ಆಪ್ಷನ್ ಬಿ ನಲ್ಲಿ ಬಂದು ಉಸೇನ್ ಬೋಲ್ಟ್. ಸೊ ಜಮೈಕನ ರೆಪ್ರೆಸೆಂಟ್ ಮಾಡ್ತಾರೆ, ಸ್ಟ್ರೀಟರ್ ರನ್ನರ್ ಇವರು. ಸೊ ಅಥ್ಲೆಟ್ ಈ ಉಸೇನ್ ಬೋಲ್ಟು ಅವರು ಅಷ್ಟೇನೆ ಈ ಹಂಡ್ರೆಡ್ ಮೀಟರ್ ಏನಿದೆ, ಹಂಡ್ರೆಡ್ ಮೀಟರ್ ರನ್ನಿಂಗ್ ರೇಸ್ ಅನ್ನ nine point five eight seconds ಅಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಅದೇ ರೀತಿ two hundred metre running race ಅನ್ನ nineteen point nine one nine seconds ಅಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಈ ಎರಡೂ ಕೂಡ ವರ್ಲ್ಡ್ ರೆಕಾರ್ಡ್ ಆಗಿರ್ತಕ್ಕಂಥ ರೆಕಾರ್ಡ್ಸ್ ಉಸೇನ್ ಬೋಲ್ಟ್ ಅವ್ರದ್ದು. ನೆಕ್ಸ್ಟ್ ಬಂದು ಆಪ್ಷನ್ ಸಿ ನಲ್ಲಿ ಮರಿಯಾ ಶರಪೋವಾ ಇದ್ದಾರೆ. ಸೊ ಇಲ್ಲಿ ಉಸೇನ್ ಬೋಲ್ಟ್ ಕೂಡ ಟೋಟಲ್ ಸಿಕ್ಸ್ ಒಲಿಂಪಿಕ್ಸ್ ಮೆಡಲ್ಸ್ ಗಳನ್ನ ತಗೊಂಡಿದ್ದಾರೆ. ನೆಕ್ಸ್ಟ್ ಮರಿಯಾ ಶರಪೋವಾ. ಮರಿಯಾ ಶರಪೋವಾ ಇವರು ರಷ್ಯಾವನ್ನ ರೆಪ್ರೆಸೆಂಟ್ ಮಾಡೋದು. ಇವರು ಕೂಡ ಒಂದು ಗ್ರ್ಯಾಂಡ್ ಸ್ಲಾಮ್ ಅಂತ ಹೇಳಿ ಬರ್ತದೆ. ಗ್ರ್ಯಾಂಡ್ ಸ್ಲಾಮ್ ಅಂತ ಅಂದ್ರೆ ಏನು ಅಂದ್ರೆ, Wimbledon, U S Open, French Open, Australia Open, ಈ ನಾಲ್ಕು ಸೀರೀಸ್ಗಳನ್ನ, ನಾಲ್ಕು ಟೂರ್ನಿಮೆಂಟ್ಗಳನ್ನ ಯಾರು ಒಂದೇ ಸಿಂಗಲ್ ಇಯರ್ ಅಲ್ಲಿ ಗೆಲ್ತಾರೆ ಅವರಿಗೆ ನಾವು ಗ್ರ್ಯಾಂಡ್ ಸ್ಲಾಮ್ ಅನ್ನೋ ಒಂದು ಟೈಟಲ್ ಕೊಡ್ತಾರೆ. ಆ ಗ್ರ್ಯಾಂಡ್ ಸ್ಲಾಮ್ ಟೈಟಲ್ ಅನ್ನ ತಗೊಂಡಿರ್ತಕ್ಕಂಥ ಒಂದು tennis player. Next Usain Bolt. ಇದು ಯಾವುದೇ ನೇಮ್ ಇಲ್ಲ, ಅದು ಸುಮ್ಮನೆ ಜಸ್ಟ್ ನಿಮಗೆ ಕೊಟ್ಟಿದ್ದಾರೆ ಕನ್ಫ್ಯೂಸ್ ಮಾಡೋದಕ್ಕೆ. ಸೊ ಇಲ್ಲಿ ನಮಗೆ ಸರಿಯಾದ ಉತ್ತರ ಸಿಕ್ತು. ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಅತಿ ಹೆಚ್ಚು ಚಿನ್ನದ ಪದಕಗಳನ್ನ ಗೆದ್ದಂತ ಕ್ರೀಡಾಪಟು ಯಾರು ಅಂದ್ರೆ ನೋಡಿ, ಇಪ್ಪತ್ತೆಂಟು ಚಿನ್ನದ ಪದಕಗಳಲ್ಲಿ ಇಪ್ಪತ್ಮೂರು ಚಿನ್ನದ ಪದಕಗಳು, ಗೋಲ್ಡ್ ಇಪ್ಪತ್ಮೂರು ಇದೆ. So Michael Phelps, option A right answer. Next ಪ್ರಶ್ನೆ, What game is called the sports of kings? ಕ್ರೀಡೆಗಳ ರಾಜ ಎಂದು ಯಾವ ಕ್ರೀಡೆಯನ್ನು ಕರೆಯಲಾಗುತ್ತದೆ? ಕ್ರೀಡೆಗಳ ರಾಜ, ಸ್ಪೋರ್ಟ್ಸ್ ಕಿಂಗ್ ಅಂತ ಹೇಳಿ ಯಾವ ಒಂದು ಸ್ಪೋರ್ಟ್ಸ್ ಅನ್ನ ಕರೀತಾರೆ? Option A chess, option B golf, option C football, option C D tennis. ನೋಡಿ, ಇಲ್ಲಿ ನಾವು ಕ್ರೀಡೆಗಳ ರಾಜ ಅಂತ ಹೇಳ್ಬಿಟ್ಟು ಫುಟ್ಬಾಲ್ ಅನ್ನ ಕರೀತಾರೆ. Option C right answer. Okay, option C. ನೀವು ಇದೇ ರೀತಿ ನಿಮ್ಗೆ ಕ್ವಶನ್ಸ್ಗಳು ಬೇಕಂದ್ರೆ ನಮ್ಮ R V Navodaya coaching centre YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಾಕಷ್ಟು ವಿಡಿಯೋಗಳನ್ನ ಕೊಡ್ತಾ ಹೋಗ್ತೀವಿ ನಾವು. ನಿಮ್ಮ ಜಾಬ್ ಪರ್ಪಸ್ಗಾಗ್ಬೋದು ಅಥವಾ ಯಾವುದೇ ಎಂಟ್ರೆನ್ಸ್ ಎಕ್ಸಾಮ್ಗೆ ಆಗ್ಬೋದು, ಎಲ್ಲದಕ್ಕೂ ಯೂಸ್ಫುಲ್ ಆಗಂತ ಕ್ವಶನ್ಸ್ಗಳನ್ನ ತಗೊಂಡು ನಿಮಗೆ ವಿಡಿಯೋಗಳನ್ನ ನಾವು ಅನಾಲಿಸಿಸ್ ಮಾಡ್ತೇವೆ. ಸೊ ನೆಕ್ಸ್ಟ್ ಪ್ರಶ್ನೆ, when is National Sports Day celebrated in India? ಭಾರತದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ನೋಡಿ, option A August twenty eight, option B twenty nine August, option C twenty first August, option D thirty August. ನೋಡಿ, ಇಲ್ಲಿ ಪ್ರತಿಯೊಂದಕ್ಕೂ ಒಬ್ಬೊಬ್ರು ಪರ್ಸನ್ಸ್ಗಳಿರ್ತಾರೆ. ಈಗ ಸಪೋಸ್ ಫುಟ್ಬಾಲ್ಗೆ ಬಂದ್ರೆ ಪಿಲೆ, ಫುಟ್ಬಾಲ್ಗೆ ಹೇಗೆ ಪಿಲೆ ಅಂತೀವಿ, ಕ್ರಿಕೆಟ್ಗೆ ಬಂದ್ರೆ ಡಾನ್ ಬ್ರಾಡ್ಮನ್. ಸೊ ಈ ತರ ಒಂದೊಂದು ಫೀಲ್ಡ್ಗೆ ಒಬ್ಬೊಬ್ರನ್ನ ನಾವು ಮಾಸ್ಟರ್ಸ್ ಅಂತ ಕರಿತೀವಿ. ಸೊ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಹಾಗೇನೆ ಕ್ರೀಡೆಯಲ್ಲಿ ಅಂತ ಬಂದ್ರೆ ನಾವು ಧ್ಯಾನ್ ಚಂದ್ ಅಂತ ಒಬ್ರು ಹಾಕಿ ವಿಜಾರ್ಡ್ ಇದ್ದಾರೆ, ಹಾಕಿ ಮಾಂತ್ರಿಕ ಅಂತ ಕರಿತೀವಿ. ಅವರನ್ನು ನಾವು ನಮ್ಮ ಭಾರತದ ಕ್ರೀ ಕ್ರೀಡೆಗಳ ದಂತಕಥೆ ಅಂತ ಕರಿತೀವಿ. ಇವರು ಯಾವಾಗ ಸಾವಿರದ ಒಂಬೈನೂರ ಐದರಲ್ಲಿ ಬಾರ್ನ್ ಆಗ್ತಾರೆ, Okay, before independence. So August twenty nine. So ಇವರು ಬರ್ತ್ ಆನಿವರ್ಸರಿಯನ್ನ ನಾವು ಏನು ಆಪ್ಷನ್ ಬಿ ನಲ್ಲಿರ್ತಕ್ಕಂಥ August twenty nine every year ರಾಷ್ಟ್ರೀಯ ಕ್ರೀಡಾ ದಿನ, ನ್ಯಾಷನಲ್ ಸ್ಪೋರ್ಟ್ಸ್ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಈ ಧ್ಯಾನ್ ಚಂದ್ ಅವರು ಏನ್ ಧ್ಯಾನ್ ಚಂದ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಸಾವಿರದ ಒಂಬೈನೂರ ಮೂವತ್ತೆರಡು, ಸಾವಿರದ ಒಂಬೈನೂರ ಮೂವತ್ತಾರು ಕಂಟಿನ್ಯೂಸ್ ಆಗಿ ಗೋಲ್ಡ್ ಮೆಡಲ್ಗಳನ್ನ ಒಲಿಂಪಿಕ್ ಅಲ್ಲಿ ಗೋಲ್ಡ್ ಮೆಡಲ್ಸ್ ಗಳನ್ನ ತಗೊಳ್ತಾರೆ. Nineteen twenty eight, nineteen thirty two, nineteen thirty six ಅಲ್ಲಿ. ಸೊ ಹಾಗಾಗಿ ಇವ್ರಿಗೆ ನಾವು ಹಾಕಿ ವಿಜಾರ್ಡ್ ಅಂತ ಕರಿತೀವಿ, ಹಾಕಿಯ ದಂತಕತೆ ಅಂತ ಕರಿತೀವಿ, ಹಾಕಿಯ ಮಾಂತ್ರಿಕ ಅಂತ ಕರಿತೀವಿ. ಇವರ ಒಂದು ಜನ್ಮದಿನವನ್ನ ಪ್ರತಿ ವರ್ಷ ಭಾರತದಲ್ಲಿ ಆಗಸ್ಟ್ ಇಪ್ಪತ್ತೊಂಬತ್ತನ ಕ್ರೀ ರಾಷ್ಟ್ರೀಯ ಕ್ರೀಡಾ ದಿನ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತೀವಿ. So option B right answer. Next question. The Dronacharya Award, a famous sports award, is awarded in which category of sports? ಪ್ರಸಿದ್ಧ ಕ್ರೀಡಾ ಪ್ರಶಸ್ತಿಯಾದ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗುತ್ತದೆ? ಆಪ್ಷನ್ ಎ ಪ್ಲೇಯರ್ಸ್, ಆಟಗಾರರಿಗೆ. ಆಪ್ಷನ್ ಬಿ ಕೋಚರ್ಸ್, ತರಬೇತುದಾರರಿಗೆ. ಆಪ್ಷನ್ ಸಿ ಅಂಪೈರ್ಸ್, ತೀರ್ಪುಗಾರರಿಗೆ. Option D sports journalist. So ಇಲ್ಲಿ ನೋಡಿ, ಪ್ಲೇಯರ್ಸ್ಗೆ ಅಂತ ಬಂದ್ರೆ ಅರ್ಜುನ ಅವಾರ್ಡ್ ಕೊಡ್ತಾರೆ, ಅರ್ಜುನ ಅವಾರ್ಡ್. ರಾಜೀವ್ ಗಾಂಧಿ ಖೇಲ್ ರತ್ನ ಕೊಡ್ತಾರೆ. ಇದು ಪ್ಲೇಯರ್ಸ್ಗಳಿಗೆ. ಸ್ಪೋರ್ಟ್ಸ್ ಅಲ್ಲಿ ಇಡೀ ಇಂಡಿಯಾದಲ್ಲಿ ಇರ್ತಕ್ಕಂಥ ಹೈಯೆಸ್ಟ್ ಅವಾರ್ಡ್ಸ್ಗಳು. ಸೊ ನಮ್ಗೆ ಹೈಯೆಸ್ಟ್ ಅವಾರ್ಡ್ ಇಂಡಿಯಾದಲ್ಲಿ ಇರೋದು Bharat Ratna, highest civilian award. ಅದ್ರ ನಂತರ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಬರ್ತದೆ. ಸೊ ಹಾಗೆ ಆರ್ಮಿನಲ್ಲಿ ಬಂದ್ರೆ ಪರಮವೀರ ಚಕ್ರ, ಮಹಾವೀರ ಚಕ್ರ, ಶೌರ್ಯ ಚಕ್ರಗಳು ಬರ್ತವೆ. ಸೊ ಸ್ಪೋರ್ಟ್ಸ್ ಅಲ್ಲಿ ಬಂತ ಬಂದ್ರೆ ಅರ್ಜುನ ಪ್ರಶಸ್ತಿ, ಖೇಲ್ ರತ್ನ ಪ್ರಶಸ್ತಿ, ದ್ರೋಣಾಚಾರ್ಯ ಪ್ರಶಸ್ತಿಗಳು ಬರ್ತವೆ. ಇಲ್ಲಿ ಪ್ಲೇಯರ್ಸ್ಗೆ ಕೊಡೋದು ಅರ್ಜುನ ಮತ್ತೆ ಖೇಲ್ ರತ್ನ. ಈ ದ್ರೋಣಾಚಾರ್ಯ ಪ್ರಶಸ್ತಿಯನ್ನ ಕೊಡೋದು ದ್ರೋಣಾಚಾರ್ಯ, ಅಲ್ಲಿ ನೇಮಲ್ಲೇ ಇದೆ. ಅರ್ಜುನನಿಗೆ ಗುರುಗಳಾಗಿದ್ದವರು ದ್ರೋಣಾಚಾರ್ಯರು. ಅಂದ್ರೆ ದ್ರೋಣಾಚಾರ್ಯ ಪ್ರಶಸ್ತಿಯನ್ನ ಗುರುಗಳಿಗೆ ಕೊಡ್ತಾರೆ. ಗುರುಗಳು ಅಂದ್ರೆ ತರಬೇತುದಾರರಿಗೆ. ಆಪ್ಷನ್ ಸಿ ಸರಿಯಾದ ಉತ್ತರ, sorry option B. So next ಪ್ರಶ್ನೆ, Who was the first Indian woman to win the Olympic medal? Olympic ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು ಅಂತ ಕೊಟ್ಟಿದ್ದಾರೆ ನೋಡಿ. Option A P T Usha, option B Karnam Malleswari, option C Mary Kom, option D Saina Nehwal. So ಇವರಲ್ಲಿ ಯಾರಿಗೆ ಈ ಒಂದು ಅವಾರ್ಡ್ ಅನ್ನ ಕೊಟ್ರು ಅಂತ ಅಂದ್ರೆ, ಸಾರಿ, ಒಲಿಂಪಿಕ್ ಮೆಡಲ್ ಅನ್ನ ಫಸ್ಟ್ ತಗೊಂಡಿದ್ ಯಾರು ಅಂತ ಅಂದ್ರೆ ನೋಡಿ, P T Usha. P T Usha present I O C F I O N president. I O A means Indian Olympic Association. See, I ನ ಪ್ರೆಸಿಡೆಂಟ್ ಜೊತೆಗೆ ರಾಜ್ಯಸಭಾ ಮೆಂಬರ್ ಕೂಡ ಆಗಿದ್ದಾರೆ. ಇವರನ್ನ ನಾವು ಕ್ವೀನ್ ಆಫ್ ಟ್ರ್ಯಾಕ್ ಫೀಲ್ಡ್ಸ್ ಅಂತ ಕರಿತೀವಿ. ಕ್ವೀನ್ ಆಫ್ ಟ್ರ್ಯಾಕ್ ಅಂತ ಕರಿತೀವಿ ಪಿ ಟಿ ಉಷಾ ಅವರನ್ನ. ಇವರು ಕೂಡ ಸೊ ಬೇರೆ ಬೇರೆ ಕಾಮನ್ವೆಲ್ತ್ ಗೇಮ್ಸ್, ಏಷ್ಯನ್ ಗೇಮ್ಸ್ ಗಳಲ್ಲಿ ಟೋಟಲ್ ಟ್ವೆಂಟಿ ಫೋರ್ ಮೆಡಲ್ಸ್ ಗಳನ್ನ ತಗೊಂಡಿದ್ದಾರೆ. ನೆಕ್ಸ್ಟ್ ಬಂದು she is a famous athlete. Next option B Karnam Malleswari. Karnam Malleswari two thousand she is a weight lifter weight lifter two thousand Olympics ಅಲ್ಲಿ ಏನ್ ಸಿಡ್ನಿನಲ್ಲಿ ನಡೀತು, ಸಿಡ್ನಿನಲ್ಲಿ ನಡೀತದೆ, ಆಸ್ಟ್ರೇಲಿಯಾದ ಸಿಡ್ನಿನಲ್ಲಿ ಟೂ ತೌಸಂಡ್ ಒಲಿಂಪಿಕ್ಸ್ ಅಲ್ಲಿ sixty nine KG sections ಅಲ್ಲಿ ಸಿಕ್ಸ್ಟಿ ನೈನ್ ಕೆಜಿ ಸೆಕ್ಷನ್ ನಲ್ಲಿ ಅವರು ಬ್ರೋಂಜ್ ಮೆಡಲ್ ಅನ್ನ ತಗೊಳ್ತಾರೆ. ಬ್ರೋಂಜ್. ಸೊ ಯಾವಾಗ? ಟೂ ತೌಸಂಡ್ ಅಲ್ಲಿ. ನೆಕ್ಸ್ಟ್ ಮೇರಿ ಕೋಮ್. ಮೇರಿ ಕೋಮ್ ಕೂಡ ಒಲಿಂಪಿಕ್ಸ್ ಅಲ್ಲಿ ಮೆಡಲ್ಸ್ ಗಳನ್ನ ತಗೊಂಡಿದ್ದಾರೆ. ಟೋಟಲ್ ಏಟ್ ಮೆಡಲ್ಸ್ ತಗೊಂಡಿದ್ದಾರೆ. ಆದ್ರೆ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಲಂಡನ್ ನಲ್ಲಿ ಏನ್ ನಡೀತದೆ ಆ ಒಲಿಂಪಿಕ್ಸ್ ಅಲ್ಲಿ ಇವರು ಮೆಡಲ್ಸ್ ಗಳು ತಗೊಳ್ತಾರೆ. ಇವ್ರನ್ನ ನಾವು ಕ್ವೀನ್ ಆಫ್ ಬಾಕ್ಸಿಂಗ್ ಅಂತ ಕರಿತೀವಿ. ಕ್ವೀನ್ ಆಫ್ ಬಾಕ್ಸಿಂಗ್ ನೋಡಿ, ಪಿ ಟಿ ಉಷಾನ ಕ್ವೀನ್ ಆಫ್ ಟ್ರ್ಯಾಕ್ ಅಂತ ಕರೆದ್ವಿ, ಅದೇ ಮೇರಿ ಕೋಮ್ ಅನ್ನ ಕ್ವೀನ್ ಆಫ್ ಬಾಕ್ಸಿಂಗ್ ಅಂತ ಕರಿತೀವಿ. ಇವರು ಕೂಡ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಲಂಡನ್ ಅಲ್ಲಿ ಬ್ರೋಂಜ್ ಮೆಡಲ್ ಅನ್ನ ತಗೊಳ್ತಾರೆ, ಕಂಚಿನ ಪದಕವನ್ನ ತಗೊಳ್ತಾರೆ. ನೆಕ್ಸ್ಟ್ ಸೈನಾ ನೆಹ್ವಾಲ್. ಸೈನಾ ನೆಹ್ವಾಲ್ ಇವರು ಅಷ್ಟೇ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಲಂಡನ್ ನಲ್ಲಿ ಏನು ಒಲಿಂಪಿಕ್ಸ್ ನಡೀತದೆ, ಈ ಒಲಿಂಪಿಕ್ಸ್ ಅಲ್ಲಿ ಬ್ರೋಂಜ್ ಮೆಡಲ್ ತಗೊಳ್ತಾರೆ. ಇವರು ಕೂಡ ಕಂಚಿನ ಪದಕವನ್ನ ತಗೊಳ್ತಾರೆ. ಸೊ ಇಲ್ಲಿ ಫಸ್ಟ್ ಯಾರು ಅಂತ ಅಂದ್ರೆ ನೋಡಿ, ಟೂ ತೌಸಂಡ್ ಟ್ವೆಲ್ ಅಲ್ಲಿ ಇವರಿಬ್ರು ತಗೊಳ್ಳೋದು. ಪಿ ಟಿ ಉಷಾ ಯಾವುದೇ ಒಲಿಂಪಿಕ್ ಮೆಡಲ್ಸ್ಗಳಲ್ಲಿ ಕರ್ಣಂ ಮಲ್ಲೇಶ್ವರಿ ಟೂ ತೌಸಂಡ್ ಅಲ್ಲಿ, ಮೇರಿ ಕೋಮು ಟೂ ತೌಸಂಡ್ ಟ್ವೆಲ್ ಮತ್ತೆ ಸೈನಾ ನೆಹ್ವಾಲ್ ಟೂ ತೌಸಂಡ್ ಟ್ವೆಲ್. ಸೊ ಹಾಗಾದ್ರೆ ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು ಅಂತಂದ್ರೆ Karnam Malleswari. Option B right answer. ನೋಡಿ, ಇಲ್ಲಿ ನಾವು ಡೈರೆಕ್ಟ್ ಆನ್ಸರ್ಸ್ ಗಳನ್ನ ಹೇಳ್ತಿಲ್ಲ, ನಿಮಗೆ ಪ್ರತಿಯೊಂದು ಆಪ್ಷನ್ಸ್ ಗಳನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತೀವಿ. ಅದ್ರ ಜೊತೆ ಇನ್ನೂ ಒಂದು ಅಷ್ಟು ಹೊಸ ಪ್ರಶ್ನೆಗಳಿಗೆ ಹೊಸ ಆನ್ಸರ್ಸ್ ಕೂಡ ಸಿಕ್ಕತ್ತೆ ನಿಮ್ಗೆ. ನೋಡಿ, ಇಲ್ಲಿ ಕ್ವೀನ್ ಆಫ್ ಟ್ರ್ಯಾಕ್ ಅಂತ ಕ್ವಶನ್ ರೈಸ್ ಆಗ್ಬೋದು. ಸೊ ಅದೇ ರೀತಿ I O A expand ಕೇಳ್ಬೋದು, I O ನ ಪ್ರೆಸಿಡೆಂಟ್ ಯಾರಿದ್ದಾರೆ ಅಂತ ಕೇಳ್ಬೋದು. ಸೊ ಅದೇ ರೀತಿ ಕ್ವೀನ್ ಆಫ್ ಬಾಕ್ಸಿಂಗ್ ಅಂತ ಕೇಳ್ಬೋದು. ನೋಡಿ, ಈ ಪ್ರಶ್ನೆಗಳಿಗೆ ಒಂದು ಪ್ರಶ್ನೆಯಿಂದ ನಾಲ್ಕೈದು ಪ್ರಶ್ನೆಗಳು, ನಾಲ್ಕು ಪ್ರಶ್ನೆಗಳು ಸಿಗ್ತವೆ. ನಾಲ್ಕಕ್ಕೆ ಅದಕ್ಕೆ ಆನ್ಸರ್ಸ್ ಗಳನ್ನ ಕೂಡ ಎಕ್ಸ್ಪ್ಲೈನ್ ಮಾಡಿರ್ತೀವಿ. ಸೊ ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪ್ರತಿಯೊಬ್ರು ಕೊನೆ ತನಕ ವಿಡಿಯೋಗಳನ್ನ ನೋಡಿ. ನಮ್ಮ ವಿಡಿಯೋಸ್ಗೂ ನಿಮ್ಗೆ ಇಷ್ಟ ಆಯ್ತಂದ್ರೆ ಕಮೆಂಟ್ ಮಾಡಿ, ಕ್ವಶನ್ಸ್ ಗಳನ್ನ ಕಮೆಂಟ್ ಮಾಡಿ. ಯಾವ ಟಾಪಿಕ್ಗೆ ರಿಲೇಟೆಡ್ ಆಗಿ ಇನ್ನೂ ಪ್ರಶ್ನೆಗಳು ಬೇಕು, ಆ ಟಾಪಿಕ್ ಗಳನ್ನ ನೀವು ಕೇಳಿದ್ರೆ ಅದೇ ಟಾಪಿಕ್ ರಿಲೇಟೆಡ್ ನಿಮಗೆ ಪ್ರಶ್ನೆಗಳನ್ನ ತಗೊಂಡು ಎಕ್ಸ್ಪ್ಲೈನ್ ಮಾಡಬಹುದು. ಓಕೆ, ನೆಕ್ಸ್ಟ್ ಪ್ರಶ್ನೆ, the famous term Grand Slam. ನೋಡಿ, ನಾನು ಆಲ್ರೆಡಿ ಅಲ್ಲಿ ಮಾರಿಯಾ ಶರಪೋವಾ ನೇಮ್ ಬಂದಾಗ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಇಲ್ಲಿ ಫೇಮಸ್ ಗ್ರ್ಯಾಂಡ್ ಸ್ಲಮ್ ವರ್ಡ್ ಅನ್ನ ಕೇಳಿದರೆ ಇದು ಯಾವ ಸ್ಪೋರ್ಟ್ಸ್ ಅಲ್ಲಿ ಬರುತ್ತೆ ಅಂತ ಹೇಳಿ ಕೇಳಿದ್ದಾರೆ. ನೋಡಿ, ಗ್ರ್ಯಾಂಡ್ ಸ್ಲಮ್ ಅಂತ ಅಂದ್ರೆ ಆಲ್ರೆಡಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ಗ್ರ್ಯಾಂಡ್ ಸ್ಲಮ್ ಅಂದ್ರೆ ಏನು ಅಂತಂದ್ರೆ ಫೋರ್ ಮೇಜರ್ ಟೂರ್ನಮೆಂಟ್ಸ್ ಗಳು ಬರ್ತವೆ. ಫೋರ್ ಮೇಜರ್ ಟೂರ್ನಮೆಂಟ್ಸ್ ಅಲ್ಲಿ ವಿಂಬಲ್ಡನ್ ಬರುತ್ತೆ, ವಿಂಬಲ್ಡನ್, ಯು ಎಸ್ ಓಪನ್ ಅಂತ ಬರುತ್ತೆ, ಫ್ರೆಂಚ್ ಓಪನ್ ಮತ್ತೆ ಆಸ್ಟ್ರೇಲಿಯನ್ ಓಪನ್ ಅಂತ ಹೇಳ್ಬಿಟ್ಟು ಈ ಏನು ಸೀರೀಸ್ಗಳು ಬರ್ತವೆ. ಈ ಫೋರ್ ಸೀರೀಸ್ ಅನ್ನ ಸಿಂಗಲ್ ಇಯರ್ ಅಲ್ಲಿ ಯಾರು ಗೆಲ್ತಾರೆ ಅವ್ರಿಗೆ ನಾವು ಗ್ರ್ಯಾಂಡ್ ಸ್ಲಮ್ ಅಂತ ಕರಿತೀವಿ. ಗ್ರ್ಯಾಂಡ್ ಸ್ಲಮ್ ಅನ್ನೋ ಒಂದು ಟೈಟಲ್ ಅನ್ನ ಕೊಡ್ತಾರೆ. ಸೊ ಅದು ಟೆನ್ನಿಸ್ ಅಲ್ಲಿ. ಸೊ ಟೆನ್ನಿಸ್ ಅಲ್ಲಿ ಫೋರ್ ಏನ್ Wimbledon, U S Open, French Open, Australian Open ಈ ನಾಲ್ಕು ಟೂರ್ನಮೆಂಟ್ಸ್ ಗಳನ್ನ ವಿನ್ ಆಗಿ ಯಾರು ಬರ್ತಾರೆ ಅವ್ರಿಗೆ ಗ್ರ್ಯಾಂಡ್ ಸ್ಲಾಮ್ ಅನ್ನ ಕೊಡ್ತಾರೆ. ಸೊ ರೋಜರ್ ಫೆಡರರ್ ಆಗಿರ್ಬೋದು, ರಾಫೆಲ್ ನಡಲ್ ಆಗಿರ್ಬೋದು. ಓಕೆ, ಸೊ ಇವರೆಲ್ಲ ಕೂಡ ಗ್ರ್ಯಾಂಡ್ ಸ್ಲಾಮ್ ತಗೊಂಡಿದ್ದಾರೆ. ನಮ್ಮಲ್ಲೂ ಕೂಡ ಗ್ರ್ಯಾಂಡ್ ಸ್ಲಾಮ್ ಅನ್ನ ತಗೊಂಡಿದ್ದಾರೆ ಮಹೇಶ್ ಭೂಪತಿ ಅವರು. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಕ್ರೀಡೆಗಳಿಗೆ ಅತ್ಯುನ್ನತ ಆಡಳಿತ ಮಂಡಳಿ ಯಾವುದು? What is the highest governing body of sports in India? So ನಾನು ಈಗ ಜಸ್ಟ್ ಲಾಸ್ಟ್ ಕ್ವಶನ್ಸ್ ಅಲ್ಲಿ ಪಿ ಟಿ ಉಷಾ ಬಂದಾಗ ಎಕ್ಸ್ಪ್ಲೈನ್ ಮಾಡಿದೆ. ಆಪ್ಷನ್ ಎ ನಲ್ಲಿ ಏನಿದೆ, ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಇದೆ, I O A, ಭಾರತೀಯ ಒಲಿಂಪಿಕ್ ಸಂಘ. ಇದರ ಒಂದು ಪ್ರೆಸಿಡೆಂಟ್ ಬಂದ್ಬಿಟ್ಟು ಪಿ ಟಿ ಉಷಾ.
So head quarters new ಡೆಲ್ಲಿನಲ್ಲಿದೆ. P T Usha ಇದರ ಒಂದು ಪ್ರೆಸಿಡೆಂಟ್ ಆಗಿರ್ತಾರೆ. ಸೊ ನೆಕ್ಸ್ಟ್ ಬಂದು ಏನಿದೆ, ಹಾ ಮತ್ತೆ ಪಿ ಟಿ ಉಷಾ ಬಗ್ಗೆ ಇನ್ನೊಂದು ಹೇಳ್ಬೇಕಿಲ್ಲಿ. ಈ I O A ಏನಿದೆ, I O ಎನ first first women president first women president, ಭಾರತೀಯ ಮೊದಲ ಮೊದಲ ಮಹಿಳೆ ಅಧ್ಯಕ್ಷರಾಗಿರ್ತಕ್ಕಂಥ, ಒಲಿಂಪಿಕ್ಸ್ ಸಂಘಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥ ಮೊದಲ ಮಹಿಳೆ ಈ ಪಿ ಟಿ ಉಷಾ ಅವರು. ನೆಕ್ಸ್ಟ್ ಬಂದು Board of Control for Cricket in India, B C C I. So ನೋಡಿ, ಇದು ನೈನ್ಟೀನ್ ಟ್ವೆಂಟಿ ಏಟ್ ಅಲ್ಲಿ ಎಸ್ಟಾಬ್ಲಿಷ್ ಆಗುತ್ತೆ. ಈ ಏನು ಎಸ್ಟಾಬ್ಲಿಷ್ ಆಗಿರೋದು ಇವಾಗ present two thousand twenty five ನಲ್ಲಿ ಇದೀವಿ. ಇದರ ಪ್ರೆಸಿಡೆಂಟು ನಮ್ಮ ಕರ್ನಾಟಕದವರೇ ಆಗಿರ್ತಕ್ಕಂಥ ರೋಜರ್ ಬಿನ್ನಿ ಇದ್ದಾರೆ. ರೋಜರ್ ಬಿನ್ನಿ ನಮ್ಮ ಕರ್ನಾಟಕದ ಹೆಮ್ಮೆಯ ಕನ್ನಡಿಗರು ಇವತ್ತು ಬಿ ಸಿ ಸಿ ಐನ ಅಧ್ಯಕ್ಷರಾಗಿದ್ದಾರೆ. Next Sports Authority of India, SAI ಅಂತ ಕರಿತೀವಿ. ಈ ಒಂದು ಸಾಯಿ ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ ಎಸ್ಟಾಬ್ಲಿಷ್ ಆಗುತ್ತೆ. ಈ ಸಾಯಿ ಏನ್ ಬರುತ್ತೆ, ಅದು ಒಂದು ಅಂಡರ್ ಬರುತ್ತೆ. ಯಾವುದರ under? Ministry of Youth Affairs and Sports, ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದ ಒಂದು ಅಂಡರ್ ಅಲ್ಲಿ ಬರುತ್ತೆ. ಸೊ ಇಲ್ಲೇನು ಒಲಿಂಪಿಕ್ ಸಂಘ ಇರ್ಬೋದು, ಬಿ ಸಿ ಸಿ ಇರ್ಬೋದು, ಯಾವುದೇ ಇರ್ಬೋದು, ಭಾರತದಲ್ಲಿ ಕ್ರೀಡೆಗಳಿಗೆ ಅತ್ಯುನ್ನತ ಆಡಳಿತ ಮಂಡಳಿ ಆಪ್ಷನ್ ಡಿ ನಲ್ಲಿರ್ತಕ್ಕಂಥ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯ, Ministry of Youth Affairs and Sports. So ಇಲ್ಲಿ ಈ ಒಂದು ಏನು ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯ ಇದೆ, ಈ ಸಚಿವಾಲಯದ ಸಚಿವರು ಅಂದ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿರ್ತಕ್ಕಂಥ ಕೇಂದ್ರ ಸಚಿವರು ಇದರ ಅಧ್ಯಕ್ಷರಾಗಿರ್ತಾರೆ. ಸೊ ಯಾರು ಈ ಸಾಯ್ನ ಅಧ್ಯಕ್ಷರಾಗಿದ್ದಾರೆ ಅಂತ ಅಂದ್ರೆ, ಅಥವಾ ವ್ಯವಹಾರ ಕ್ರೀಡಾ ಸಚಿವಾಲಯದ ಸಚಿವರು ಯಾರಿದ್ದಾರೆ? ಮನ್ಸುಖ್ ಮಾಂಡವಿಯ. ಮನ್ಸುಖ್ ಎಲ್ ಮಾಂಡವಿಯ ಈ ಒಂದು ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದ ಸಚಿವರಾಗಿದ್ದಾರೆ. ನೆಕ್ಸ್ಟ್ ಹಾಗಾದ್ರೆ ಈ ಕ್ವಶನ್ಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕೆನಡಾದ ರಾಷ್ಟ್ರೀಯ ಚಳಿಗಾಲದ ಕ್ರೀಡೆ ಯಾವುದು? Which is Canada's winter sport? ಚಳಿಗಾಲದ ಕ್ರೀಡೆ ಕೇಳಿರೋದು ಕೆನಡಾದ ಬಗ್ಗೆ. ನೋಡಿ, ಆಪ್ಷನ್ ಎ ನಲ್ಲಿ ಇದೆ ಐಸ್ ಹಾಕಿ, ಆಪ್ಷನ್ ಬಿ ನಲ್ಲಿದೆ ರಗ್ಬಿ, ಆಪ್ಷನ್ ಸಿ ನಲ್ಲಿದೆ ಲ್ಯಾಕ್ರೋಸ್, ಆಪ್ಷನ್ ಡಿ ಬೇಸ್ಬಾಲ್.
ನೋಡಿ, ಆಪ್ಷನ್ ಎ ಐಸ್ ಹಾಕಿ ಕೆನಡಾದೇ ರಾಷ್ಟ್ರೀಯ ಕ್ರೀಡೆ, ಬಟ್ ವಿಂಟರ್ ಅಲ್ಲಿ ಒಂದು ಕ್ರೀಡೆ ಇರುತ್ತೆ, ನೆಕ್ಸ್ಟ್ ಸಮ್ಮರ್ ಅಲ್ಲಿ ಒಂದು ಕ್ರೀಡೆ ಬರುತ್ತೆ, ಚಳಿಗಾಲದಲ್ಲಿ ಒಂದು, ಬೇಸಿಗೆ ಕಾಲದಲ್ಲಿ ಒಂದು. ಸೊ ಆಪ್ಷನ್ ಎ ಮತ್ತೆ ಸಿ ಎರಡೂ ಕೂಡ ಕೆನಡಾದೇನೆ. ನೋಡಿ, ಚಳಿಗಾಲದಲ್ಲಿ ಒಂದು ಆದ್ರೆ ಬೇಸಿಗೆ ಕಾಲದಲ್ಲಿ ಒಂದಿರುತ್ತೆ. ಸೊ ಇಲ್ಲಿ ಕೇಳಿರೋದು ನಮ್ಗೆ ವಿಂಟರ್ ಅಂದ್ರೆ option A ice hockey right answer. So ಇನ್ನ ರಗ್ಬಿ ಬಂದು ಯಾವ ಒಂದು ಕಂಟ್ರಿನ ನ್ಯಾಷನಲ್ ಸ್ಪೋರ್ಟ್ಸ್ ಆಗಿದಾವೆ ಅಂತಂದ್ರೆ ನ್ಯೂಜಿಲೆಂಡ್ ಆಗ್ಬೋದು, ಫಿಜಿ ಆಗ್ಬೋದು, ನೆಕ್ಸ್ಟ್ ಜಾರ್ಜಿಯಾ, ಈ ಒಂದು ಕಂಟ್ರೀಸ್ನ national game. Baseball, option baseball ಇದೆ. ಸೊ ಯು ಎಸ್ ಎ ನ ಅದು ನ್ಯಾಷನಲ್ ಸ್ಪೋರ್ಟ್ಸ್ ಆಗುತ್ತೆ. ಸೊ ನಮಗಿಲ್ಲಿ ಪ್ರಶ್ನೆ ಇರೋದೇನು, ಕೆನಡಾದ ರಾಷ್ಟ್ರೀಯ ಚಳಿಗಾಲದ ಕ್ರೀಡೆ winter sports, national winter sport ಕೇಳಿರೋದು option A ಆಗುತ್ತೆ. ಅಲ್ಲೇನಾದ್ರೂ ಸಮ್ಮರ್ ಸ್ಪೋರ್ಟ್ಸ್ ಕೇಳಿದ್ರೆ option C lacrosse correct answer ಆಗುತ್ತೆ. ಸೊ ಈ ತರ ಪ್ರಶ್ನೆಗಳು ಕನ್ಫ್ಯೂಸ್ ಮಾಡ್ಕೊಳ್ಳೋವಾಗ್ತವೆ. ಅಲ್ಲಿ ಕರೆಕ್ಟ್ ಆಗಿ ನೋಡ್ಬೇಕು ಕ್ವಶನ್ಸ್ ಗಳನ್ನ. ಐಸ್ ಹಾಕಿ ಚಳಿಗಾಲದ್ದು ಈಸಿಯಾಗಿ ಗೊತ್ತಾಗುತ್ತೆ. ಚಳಿಗಾಲದಲ್ಲಿ ಐಸ್ ಇರುತ್ತೆ, ಸ್ನೋ ಬೀಳ್ತಾ ಇರುತ್ತೆ, ಆ ಟೈಮಲ್ಲಿ ಐಸ್ ಹಾಕಿ ಫೇಮಸ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, Baseball is the national game of. Baseball ಈ ಕೆಳಗಿನ ಯಾವ ದೇಶದ ರಾಷ್ಟ್ರೀಯ ಕ್ರೀಡೆಯಾಗಿದೆ ಅಂತ ಕೇಳಿದ್ರು. Option A Canada, option B U S A, option C France, option D England. So ಈಗ ತಾನೇ ನೋಡಿದ್ವಿ ನಾವು, ಕೆನಡಾದಲ್ಲಿ ಎರಡು ಸ್ಪೋರ್ಟ್ಸ್ ಬರುತ್ತೆ, ಒಂದು ಐಸ್ ಹಾಕಿ, ಇನ್ನೊಂದು ಲ್ಯಾಕ್ರೋಸ್. ಐಸ್ ಹಾಕಿ, ಲ್ಯಾಕ್ರೋಸ್, ಒಂದು ವಿಂಟರ್ ಆದ್ರೆ ಒಂದು ಸಮ್ಮರ್. ಸೊ ಬೇಸ್ಬಾಲ್ ಅಲ್ಲಿಯ ಕ್ರೀಡೆ ಅಲ್ಲ. ನೆಕ್ಸ್ಟ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ ನಾನು ಲಾಸ್ಟ್ ಕ್ವಶನ್ ನಂಬರ್ ಏಟ್ ಅಲ್ಲಿ ಕೂಡ ನಿಮಗೆ. ಇಲ್ಲಿ ಏನಿದೆ, U S A, U S A ನ ಒಂದು ನ್ಯಾಷನಲ್ ಸ್ಪೋರ್ಟ್ಸ್ ಬೇಸ್ಬಾಲ್ ಬರ್ತದೆ. ನೆಕ್ಸ್ಟ್ ಬಂದು ಫ್ರಾನ್ಸ್. ಹಾಗಾದ್ರೆ ಫ್ರಾನ್ಸ್ ನ ನ್ಯಾಷನಲ್ ಗೇಮ್ ಯಾವುದು ಅಂದ್ರೆ ಫುಟ್ಬಾಲ್. ಫುಟ್ಬಾಲ್ ಅನ್ನ ನಾವು ಸಾಕರ್ ಅಂತ ಕೂಡ ಕರಿತೀವಿ, S O C C E R, soccer ಅಂತ ಕೂಡ ಕರಿತೀವಿ ಫುಟ್ಬಾಲ್ ನ ಇನ್ನೊಂದು ನೇಮ್. ನೆಕ್ಸ್ಟ್ ಇಂಗ್ಲೆಂಡ್ ನ ನ್ಯಾಷನಲ್ ಸ್ಪೋರ್ಟ್ಸ್ ಯಾವುದು ಅಂತಂದ್ರೆ cricket. Cricket is the national game of England. Football is the national game of France. Canada, ice hockey in winter, in summer lacrosse. So baseball is the national game of U S A. Option B is the right answer.
ನೆಕ್ಸ್ಟ್ ನೋಡಿ, ನಿಮ್ಗೆ ಇಲ್ಲಿ ಗೊತ್ತಿರಬೇಕು ಇನ್ನೂ ಒಂದಷ್ಟು ಯಾವ್ಯಾವ ದೇಶಕ್ಕೆ ಯಾವ್ಯಾವ ಬರ್ತದೆ ಅಂತ ಹೇಳಿ. ಸೊ ಇಲ್ಲಿ ಇಂಡಿಯಾಗೆ ಬಂದ್ರೆ ನ್ಯಾಷನಲ್ ಗೇಮು ಹಾಕಿ ಬರುತ್ತೆ. ವಾಲಿಬಾಲ್ ನೋಡಿ, ಇಂಡಿಯಾ ಆದ್ರೆ ಹಾಕಿ, ವಾಲಿಬಾಲ್ ಬಂದ್ಬಿಟ್ಟು ನೇಪಾಳ್ ನೇಪಾಳ. ನೆಕ್ಸ್ಟ್ ಶ್ರೀಲಂಕಾಗೂ ಕೂಡ ವಾಲಿಬಾಲೇ ನ್ಯಾಷನಲ್ ಗೇಮ್ ಇದೆ. ಚೀನಾಗೆ ಬಂದ್ರೆ ಟೇಬಲ್ ಟೆನ್ನಿಸ್, ಜಪಾನ್ಗೆ ಬಂದ್ರೆ ಸುಮೋ. ಸೊ ಇವು ನ್ಯಾಷನಲ್ ಗೇಮ್ಗಳಾಗ್ತವೆ. ಸೊ ಈ ತರ ಸಾಕಷ್ಟು ನ್ಯಾಷನಲ್ ಎಲ್ಲ ಪ್ರತಿಯೊಂದು ದೇಶಕ್ಕೂ ಒಂದೊಂದು ನ್ಯಾಷನಲ್ ಗೇಮ್ಸ್ಗಳು ಬರ್ತವೆ. ಸೊ ಹಾಗೆ ಚೆಕ್ ಮಾಡ್ಕೊಂಡು ನೀವು ಪ್ರಶ್ನೆಗಳನ್ನ ಕರೆಕ್ಟಾ ನೋಡಿ, ಆನ್ಸರ್ಸ್ ಆಪ್ಷನ್ಸ್ ಗಳನ್ನ ಚೆಕ್ ಮಾಡಿ ನೀವು ಆಪ್ಷನ್ಸ್ ಗಳನ್ನ ಎಂಟ್ರಿ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಈ ರೀತಿ ಪ್ರಶ್ನೆಗಳು ನಿಮ್ಗೆಲ್ಲ ಬೇಕು ಅಂತಂದ್ರೆ ನಮ್ಮ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಯೂಟ್ಯೂಬ್ ಅಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. Okay, thank you.